ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೆ ಪುಂಡರೀಕೆ ನಿಷನ್ನಃ ಅಮಲಾನಶ್ರೀರಮೃತವಿಶದೇರಂಶವಿಪ್ಲಾವಯನ್ ಮಾಮಾವಿರ್ಭೂಯಾದನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾಮನಿಮಗಾಃ ನಮಃ ಸ್ವಾಮಿನ್ ರಾಮಪ್ರಿಯತಮನುಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮಕೃಷ್ಣೇಷ್ಟ ಭಗವನ್ನಮ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಶಾಂತಿ ಪರ್ವದ 232ನೆಯ ಪ್ರವಚನ. ಅಂದರೆ ಶಾಂತಿ ಪರ್ವದಲ್ಲಿ ಭೀಷ್ಮರು ಭಗವಂತನ ವಿಶೇಷವಾದ ಆವೇಶಕ್ಕೆ ಪಾತ್ರರಾಗಿ ಅನೇಕ ಧರ್ಮಗಳನ್ನು ಹೇಳ್ತಾ ರಾಜಧರ್ಮಗಳ ಚಿಂತನೆ ಕೊಟ್ಟಿದ್ದಾರೆ, ಆಪದ್ಧರ್ಮಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಈಗ ಮೂರನೇ ಹಂತದಲ್ಲಿ ಮೋಕ್ಷ ಧರ್ಮದೆಡೆಗೆ ಚಿಂತನೆಯನ್ನು ನಡೆಸಿಕೊಡ್ತಾ ಇದ್ದಾರೆ. ಅಂದರೆ ಧರ್ಮರಾಜನ ಪ್ರಶ್ನೆ ಆ ರೀತಿಯಾಗಿತ್ತು. ಧರ್ಮಂ ಆಶ್ರಮಿಣಾಂ ಶ್ರೇಷ್ಠಂ ಮುಕ್ತಮರಸಿ ಸತ್ತಮ ಅಂದ. ಆಶ್ರಮಿಗಳಲ್ಲಿನ ಧರ್ಮದಲ್ಲಿ ಶ್ರೇಷ್ಠವಾದ ಧರ್ಮ ಹೇಳಬೇಕು ಅಂತ. ಆಶ್ರಮಗಳು ಅಂದರೆ ನಮಗೆ ಗೊತ್ತುಂಟು, ಬ್ರಹ್ಮಚರ್ಯ, ಗಾರ್ಹಸ್ಥ್ಯ, ವಾನಪ್ರಸ್ಥ, ಸನ್ಯಾಸ ಅಂತ. ಹಾಗಾಗಿ ಇದರಲ್ಲಿ ಯಾರ ಆಶ್ರಮದಲ್ಲಿರುವವರ ಧರ್ಮ ಶ್ರೇಷ್ಠ ಅಂತ ಕೇಳಿದರೆ ಏನು ಹೇಳಬೇಕು ಮತ್ತೆ? ಹಾಗಾಗಿ ಶ್ರೇಷ್ಠವಾದ ಧರ್ಮದ ಬಗ್ಗೆ ಕೇಳಲಿಕ್ಕೆ ಹೊರಟಾಗ ಮೋಕ್ಷದ ವಿಷಯವನ್ನು ಹೇಳಬೇಕಾಗಿ ಬಂತು. ಆದ್ದರಿಂದ ಮೋಕ್ಷ ಧರ್ಮದ ಎಡೆಗೆ ಭೀಷ್ಮರು ಚಿಂತನೆಯನ್ನು ಆರಂಭಿಸಿದ್ರಿಂದ ಇದು ಮೋಕ್ಷ ಧರ್ಮ ಪರ್ವ ಅಂತ ಮೂರನೇ ಅವಾಂತರ ಪರ್ವ ಶಾಂತಿ ಪರ್ವದಲ್ಲಿ ಇನ್ನಿಲ್ಲ, ಅಲ್ಲಿ ಮುಗೀತು. ಇವಾಗ ಶಾಂತಿ ಪರ್ವ ಸುಮಾರು ಮೂರನೇ ಒಂದು ಅಂಶ ಮುಗಿದಿದೆ. ಇನ್ನು ಮೂರನೇ ಎರಡು ಅಂಶ ಇದೆ. ಅಂದರೆ ಸುಮಾರು 500 ಪ್ರವಚನದವರೆಗೆ ನಾವು ಶಾಂತಿ ಪರ್ವವನ್ನು ನೋಡಬೇಕಾಗಿದೆ. ಸ್ಥೂಲವಾಗಿ 200 ಅಧ್ಯಾಯಗಳಷ್ಟು ಚಿಂತನೆಗಳು ಬಾಕಿವೆ. ಈಗಾಗಲೇ 175ರಷ್ಟು ಅಧ್ಯಾಯಗಳು ಮುಗಿದಿವೆ. ಇನ್ನು ಉಳಿದ ಅಧ್ಯಾಯಗಳು ಸ್ವಲ್ಪ ಬೃಹತಾಕಾರದ್ದೇ ಆಗಿದೆ.
ಹಾಗಾಗಿ ಇನ್ನು ಉಳಿದ ಚಿಂತನೆಗಳಿಗಾಗಿ ನಾ ಇವತ್ತು ಮತ್ತೆ ಮೋಕ್ಷ ಧರ್ಮದೆಡೆಗೆ ಶ್ರೇಷ್ಠವಾದ ಆಶ್ರಮಿಗಳ ಧರ್ಮ, ಆಶ್ರಮಿಗಳ ಧರ್ಮದಲ್ಲಿ ಶ್ರೇಷ್ಠವಾದ ಧರ್ಮದವನ್ನು ಧರ್ಮರಾಜ ಕೇಳಿದ್ದಾನೆ. ಅದರ ಅನುಸಂಧಾನವನ್ನು ಆದಷ್ಟು ವಿಶದವಾಗಿ ಮನಮುಟ್ಟುವಂತೆ ಮಾತುಗಳ ನೆಲೆಯಲ್ಲಿ ಶಬ್ದಗಳ ಭೀಷ್ಮೋಕ್ತವಾದ ಮಹಾಭಾರತದಲ್ಲಿ ಬಂದಿನ ಶಬ್ದಗಳ ಹಿನ್ನೆಲೆಯಲ್ಲಿ ಅದನ್ನು ಪರಿಗಿಸುವ. ಮುಖ್ಯವಾಗಿ ಭೀಷ್ಮರು ಮೊದಲು ಹೇಳ್ತಾರೆ, ಸರ್ವತ್ರ ವಿಹಿತೋ ಧರ್ಮ ಸ್ವರ್ಗೀಯ ಸತ್ಯಫಲೋದಯ. ಸತ್ಯ ಅಂದರೆ ಭಗವಂತ ಅಂತ ಅರ್ಥ ಮಾಡಿದರೆ ನಾನು ವಿವರಿಸಬೇಕಾಗಿಲ್ಲ. ಇಲ್ಲಿ ಪ್ರಶ್ನೆ ಕೇಳುವಾಗಲೇ ಧರ್ಮರಾಜ ಕೇಳಿದ್ದ ವಕ್ತುಮರಸಿ ಸತ್ತಮ ಅಂತ, ನೀನು ಅತ್ಯಂತ ಎತ್ತರದವ, ಸತ್ತಮ. ಸಾಮಾನ್ಯವಾಗಿಯೇ ಸಜ್ಜನರು ಅಂದರೆ ದೊಡ್ಡ ವಿಷಯ, ಅದರಲ್ಲಿ ಅತ್ಯಂತ ಎತ್ತರದವ ಅಂತ ಹೇಳಿ ಭೀಷ್ಮರನ್ನು ಉತ್ತಮವಾದ ಉದಾತ್ತವಾದ ಧರ್ಮವನ್ನು ಅವ ಅನುಸರಿಸಿದವನನ್ನಾಗಿ ತಿಳಿದಿದ್ದಾನೆ. ಹಾಗಾಗಿ ಭೀಷ್ಮರು ಹೇಳುತ್ತಾರೆ, ಧರ್ಮಗಳು ಮುಖ್ಯವಾಗಿ ಭಗವಂತನೇ ಫಲಪ್ರದನಾಗಿರತಕ್ಕವುಗಳು. ಸತ್ಯ ಫಲೋದಯ. ಸತ್ಯ ಅಂದರೆ ಸತ್ಯಂ ಪರಂ ಧೀಮಹಿ ಅಂತ ಯಾಕೆ ಅಂತ ವಿವರಿಸುವುದಿಲ್ಲ, ಅದು ಪುರುಸೊತ್ತಿಲ್ಲ ಬಿಡಿ, ದೇವರು ಅಂತ ಅರ್ಥ ಮಾಡುವ. ಅಂತಹ ದೇವರೇ ನಮಗೆ ಮುಖ್ಯವಾಗಿ ಫಲವನ್ನು ಕೊಡುವವ. ಅವನಿಗೆ ಸಮರ್ಪಿತವಾದರೆ ಮಾತ್ರವೇ ನಮಗೆ ಫಲ ಸಿಗುವುದು ಕರ್ಮತ್ತು. ಅವನನ್ನು ಫಲ ಉನ್ಮುಖೀಕರಣಗೊಳಿಸಲು ನಾವು ಬಳಸಬೇಕಾದ್ದು ಸತ್ಯವನ್ನೇ, ಅಂದರೆ ವೇದವನ್ನು. ಸತ್ಯ ವೇದಾಹ ಅಂತ ಹೇಳಿಕೊಂಡು ಸತ್ಯ ಶಬ್ದಕ್ಕೆ ವೇದ ಅಂತ ಅರ್ಥ. ನಿರ್ದುಷ್ಟನಾದ ಪರಬ್ರಹ್ಮನನ್ನು ತಿಳಿಸಿಕೊಡುವವುಗಳು ಅಂತ ಅರ್ಥ ಸತ್ಯ. ಅದಕ್ಕೆ ನಮ್ಮಲ್ಲಿ ಇರಬೇಕಾಗಿರತಕ್ಕಂತಹ ಧರ್ಮ ಸತ್ಯಧರ್ಮ, ಅಂದರೆ ಪ್ರಾಮಾಣಿಕವಾದ ಧರ್ಮ, ಸುಂದರವಾದ ಯೋಗ್ಯವಾದ ನಿರ್ದುಷ್ಟವಾದ ನಡತೆ. ಹೀಗಾಗಿ ಇಂತಹ ವ್ಯವಸ್ಥೆಯಲ್ಲಿ ಸರ್ವತ್ರ ವಿಹಿತ ಧರ್ಮ ಸ್ವರ್ಗ್ಯ, ಎಲ್ಲೆಡೆಯೂ ಧರ್ಮ ಅಂತ ಹೇಳಲ್ಪಟ್ಟದ್ದು ಸ್ವರ್ಗವನ್ನು ತಲುಪಿಸಲು ಯೋಗ್ಯವಾದದ್ದು ಅಂತ. ಅಂದರೆ ನರಕಕ್ಕೆ ಬೀಳಿಸುವಂಥದ್ದನ್ನು ಧರ್ಮ ಅಂತ ಹೇಳುವುದಿಲ್ಲ. ಇಲ್ಲಿಯೇ ಮಾನುಷ್ಯ ಲೋಕದಲ್ಲಿಯೇ ತಿರುಗುವುದನ್ನು ಧರ್ಮ ಅಂತ ಕರೆಯುವುದಿಲ್ಲ, ಅದು ಕರ್ಮ. ಮತ್ತು ನರಕಕ್ಕೆ ಹೋಗುವುದು ಅಧರ್ಮ. ಹಾಗಾದರೆ ಮೇಲಕ್ಕೆ ಹೋಗುವುದು ಧರ್ಮ. ಅವರದನ್ನೇ ಹೇಳಿ, ಒಳ್ಳೆಯ ಕರ್ಮದಿಂದ ಮೇಲ್ಮುಖವಾದ ಅಭಿವೃದ್ಧಿ ಉಂಟು ಅಂತಾದರೆ ಅಂಥದ್ದನ್ನು ಧರ್ಮ ಅಂತ ಕರೀತಾರೆ. ಅದಕ್ಕೆ ಬಹಳಷ್ಟು ಮುಖಗಳಿವೆ. ಬಹುದ್ವಾರಸ್ಯ ಧರ್ಮಸ್ಯ ನೇಹಾಸ್ತಿ ವಿಫಲ ಕ್ರಿಯೆ, ಮಾಡಿದ್ದಕ್ಕೆ ಎಂದು ಫಲ ಇಲ್ಲ, ಆಗುವುದಿಲ್ಲ. ಬಹಳ ಮುಖದ ಧರ್ಮಗಳು ಬಹಳ ರೀತಿಯಲ್ಲಿ ಇಲ್ಲಿ ಹೇಳಲ್ಪಟ್ಟಿವೆ. ಅದರಿಂದ ಎಲ್ಲ ಧರ್ಮಗಳಲ್ಲಿನ ಪರಿಪೂರ್ಣವಾದಂತಹ ಸಂಪತ್ತು ಅದು ವ್ಯರ್ಥ ಇಲ್ಲ.
ಮತ್ತೆ ಯಸ್ಮಿನ್ ಯಸ್ಮಿನ್ಸ್ತು ವಿಷಯೇ ಯೋ ಯೋ ಯಾತಿ ವಿನಿಶ್ಚಯಂ ಸ ತಮೇವ ಅಭಿಜಾನಾತಿ ನಾಣ್ಯಂ ಭರತ ಸತ್ತಮ. ಯಾವ ವಿಷಯದಲ್ಲಿ ಯಾವಾತನು ಅದಕ್ಕೆ ನಂಬಿಕೆಯನ್ನು, ಗಟ್ಟಿತನವನ್ನು, ಇಂಬನ್ನು, ನಿಶ್ಚಯವನ್ನು, ತೀರ್ಮಾನವನ್ನು ಕೊಟ್ಟಿರ್ತಾನೆಯೋ ಅದೇ ಅವನಿಗೆ ಗೊತ್ತಾಗ್ತದೆ, ಸಿಗ್ತದೆ, ಆಗ್ತದೆ, ಬೇರೆ ಅಲ್ಲ. ಆದ್ರಿಂದ ನೀವು ಅಗ್ನಿಂ ಈಳೆ ಅಂತ ಹೇಳುತ್ತಾ ಅಗ್ನಿದೇವತೆಯನ್ನು ನೀನು ಪ್ರಾರ್ಥನೆ ಮಾಡ್ತೇನೆ ಅಂತ ಇಷ್ಟಪಟ್ಟುಕೊಂಡು ನೀನು ನಡೆಸಿದ್ರೆ ನಿನಗೆ ಅಗ್ನಿ ಪ್ರೈಸ್ ಆಗಿದಾಗ ಆಗ್ತದೆ, ಅಗ್ನಿ ನಿನಗೆ ಪ್ರಿಯನಾಗ್ತದೆ. ನೀನು ಅಗ್ನಿಯಿಂದ ಪ್ರಾಣನನ್ನು ಪ್ರೀತಿಸ್ತೇನೆ ಅಂತ ಒಂದೊಮ್ಮೆ ಹೇಳಿದರೆ ನಿನಗೆ ಪ್ರಾಣ ಪ್ರೀತಿಯನ್ನು ಕೊಡುತ್ತಾನೆ. ನೀನು ಅಗ್ನಿ ಶಬ್ದದಿಂದ ದೇವರನ್ನೇ ಮಾತಾಡಿಸ್ತೇನೆ ಅಂದರೆ ನಿನಗೆ ದೇವರು ಕಾಣುತ್ತೆ. ಅಂದರೆ ಯಾವ ವಿಷಯದಲ್ಲಿ ವ್ಯಕ್ತಿ ಯಾರನ್ನು ಹೆಚ್ಚಾಗಿ ತೀರ್ಮಾನಿಸಿಕೊಂಡು ಕ್ರಿಯೆಯನ್ನು ನಡೆಸ್ತಾನೋ ಅದು ಅವನು ಪಡೆಯುವುದಂತೂ ಸತ್ಯ, ಬೇರೆ ಅಲ್ಲ. ಅಗ್ನಿಮುಖದ ಆರಾಧನೆ ಮಾಡಿ ದೇವತಾ ಶಕ್ತಿಯನ್ನು ತಿಳಿಸಿ ದೇವರಿಂದ ಫಲ ಬೇಕು ನನಗೆ ಅಂತ ಹೇಳಿಕೊಂಡು ಎಲ್ಲ ದೇವರೇ ತಾನೆ ಅಂತ ಹೇಳಿಕೊಂಡ್ರೆ ನೀನು ಹಾಗೆ ನೋಡಿದ್ರೆ ತಾನೇ. ಭೂತದೊಳಗೂ ದೇವರಿದ್ದಾನೆ ಹೇಳಿಕೊಂಡು ಭೂತಾರಾಧನೆ ಮಾಡುವುದರಿಂದಲೇ ಫಲ ಬರಲಿ ಅಂದರೆ, ಹಾಗಾದರೆ ಬ್ರಹ್ಮಜ್ಞಾನಿಯಲ್ಲಿ ದೇವರಿದ್ದಾನೆ ಅಲ್ಲಿ ಮಾಡ್ಲಿಕ್ಕೆ ಹೋಗೋದು ಮಾಡೋದಿಲ್ಲ ಅವನು, ದೂರಾಗ್ರಹಿಯವ. ಅದರಿಂದ ಇದನ್ನು ಸ್ಪಷ್ಟಪಡಿಸಿದ ಬಹಳ ಮುಖದ ಧರ್ಮಗಳಿರಲಾಗಿ ಮಾಡಿದಂತೆ ಫಲವನ್ನು ಪಡೆಯುವುದರಿಂದ ಒಂದೇ ಬಗೆಯಾದ ಧರ್ಮ, ಆ ಧರ್ಮದಲ್ಲಿ ಒಂದೇ ಬಗೆಯಾದ ಅರ್ಥ, ಆ ಅರ್ಥದಲ್ಲಿ ಒಂದೇ ಬಗೆಯಾಗಿದ್ದ ಕ್ರಿಯಾಶೀಲತೆಯನ್ನು ಹೇಳಲಿಕ್ಕೆ ಹೋಗಬೇಡ. ಯಥಾ ಯಥಾ ಚ ಪರ್ಯೇತಿ ಲೋಕತಂತ್ರಂ ಅಸಾರವತ್ ತಥಾ ತಥಾ ವಿರಾಗೋತ್ರ ಜಾಯತೆ ನಾತ್ರ ಸಂಶಯ. ಇಲ್ಲಿ ಯಾವ ವಿಷಯದಲ್ಲಿ ಅವನು ಮೆತ್ತಗಿಲ್ಲ, ಬೆಲೆಯಿಲ್ಲ, ಮೌಲ್ಯರಹಿತವಾದದ್ದು, ಸಾರ ಇಲ್ಲದ್ದು ಅಂತ ತಿಳ್ಕೊಳ್ತಾನೋ ಅಷ್ಟು ಅಲ್ಲಿಂದ ಅವ ಬಿಡುಗಡೆಯನ್ನು ಪಡೀತಾನೆ. ಯಾವ ಯಾವ ವಿಷಯದಲ್ಲಿ ಈ ಲೋಕತಂತ್ರವನ್ನು ಆತ ಲೌಕಿಕವಾದ ವ್ಯವಹಾರಗಳನ್ನು, ಅಲ್ಲಿರತಕ್ಕಂಥ ಆಗುಹೋಗುಗಳನ್ನು ಅತ್ಯಂತ ಕಳಪೆ ಮಟ್ಟದ್ದು, ರುಚಿ ಇಲ್ಲದ್ದು, ಪುರೋಗಾಮಿ ಅಲ್ಲದ್ದು, ವಿಶೇಷವಾದಂಥ ಮೋಕ್ಷವನ್ನು ಅಥವಾ ಬಿಡುಗಡೆಯನ್ನು ಅಥವಾ ಪರಿಪೂರ್ಣ ಭಗವದ್ ಎಚ್ಚರವನ್ನು ಕೊಡುವಂಥದ್ದು ಅಲ್ಲ ಅಂತ ಯಾವತ್ತು ತಿಳ್ಕೊಳ್ಳುತ್ತಾನೆ, ಅದಕ್ಕೋಸ್ಕರ ತಿರುಗಾಡ್ತಾನೆ, ವಿಚಾರ ಮಾಡ್ತಾನೆ. ಆಗ ಎಷ್ಟರ ಮಟ್ಟಿಗೆ ಅವ ತಿಳ್ಕೊಂಡು ಅದನ್ನು ಬಿಟ್ಕೊಡ್ತಾನೋ ಅಷ್ಟು ಅವನಿಗೆ ಒಳ್ಳೆಯ ರೀತಿಯಾದಂತಹ ವೈರಾಗ್ಯ ಬರ್ತದೆ, ಬೇಡ ಅಂತ ಕಾಣ್ತದೆ. ಏವಂ ವ್ಯವಸಿತೇ ಲೋಕೆ ಬಹುದೋಷೇ ಯುಧಿಷ್ಠಿರ ಆತ್ಮಮೋಕ್ಷ ನಿಮಿತ್ತಂ ವೈ ಯತೇತ ಮತಿಮಾನ್ನರಃ. ಹೀಗೆ ಎಲ್ಲ ಕಡೆಯೂ ಆತ ತಪ್ಪನ್ನೇ ನೋಡ್ತಾ, ಯಾವ ವಿಷಯದಲ್ಲಿಯೂ ಪರಿಪೂರ್ಣವಾದ ಒಳಿತಿಲ್ಲ ಅಂತ ಅರ್ಥ ಮಾಡಿಕೊಳ್ತಾ, ಆಗ ಅವನು ತನ್ನಷ್ಟಕ್ಕೆ ಹೊರಗಿನ ವಸ್ತುಗಳಲ್ಲಿ ವೈರಾಗ್ಯವನ್ನು ತಳೆದು ತನ್ನ ಬಿಡುಗಡೆಗಾಗಿ ಪ್ರಯತ್ನಿಸ್ತಾನೆ. ಬುದ್ಧಿವಂತನಾದವ, ತಲೆಗಟ್ಟಿಯುಳ್ಳವ, ವಿವೇಕಶಾಲಿಯಾದವ ತನ್ನಿಂದ ಇಲ್ಲಿ ಆದಷ್ಟು ಅಪಚಾರ ಆಗದಂತೆ ಪ್ರಯತ್ನಿಸಿಕೊಂಡು ತಾನಿಲ್ಲಿಂದ ಬಿಡುಗಡೆಯನ್ನು ಪಡೆಯಬೇಕು. ತನ್ನ ದೇಹ ಮತ್ತೆ ಬರಬಾರದು, ತನ್ನ ಮನಸ್ಸಿನಲ್ಲಿ ಕಸಿವಿಸಿ ಅಜ್ಞಾನ ಇರಬಾರದು. ತಾನು ಅಂದರೆ ಜೀವ ಸ್ವಚ್ಛಂದವಾಗಿ ಭಗವಂತನ ಪ್ರತಿಬಿಂಬವಾಗಿ ಆರಾಮವಾಗಿರಬೇಕು ಅನ್ನುವಲ್ಲಿಗೆ ಪ್ರಯತ್ನ ಮಾಡ್ತಾನೆ. ಧರ್ಮರಾಜ ಕೇಳುತ್ತಾನೆ, ಅಲ್ಲ ಹೋಗಿದ್ದರೆ ಆ ಯೋಚನೆಯನ್ನು ನೀವು ಹೇಳ್ತೀರಿ, ಅದನ್ನೆಲ್ಲ ಬಿಟ್ಟುಕೊಡಬೇಕು ಹೇಳಿಕೊಂಡು ಅಲ್ವಾ? ಅದು ಹೇಗಾಗ್ತದೆ? ನಷ್ಟೇ ಧನೇವ ದಾರೇವ ಪುತ್ರೇ ಪಿತರಿವ ಮೃತೆ ಯಥಾ ಬುದ್ಧಿಯ ನುದೇತು ಶೋಕಂ ತನ್ಮೇ ಬ್ರೂಹಿ ಪಿತಾಮಹ. ಈಗ ದುಡ್ಡು ಕಳೆದೋಯ್ತು, ನಮಗೆ ದುಃಖ ಆಗ್ತದೆ, ಅದನ್ನು ಹೇಗೆ ತೆಗೆಯುವುದು ಹೇಳಿ. ಹಾಗೆ ಹೆಂಡತಿ ಮಕ್ಕಳು ಸತ್ತೋದ್ರು, ಇಲ್ಲಾದರು, ಕಳೆದೋಯ್ತು, ಆಗ ಅದರಲ್ಲಿ ಬರತಕ್ಕಂಥ ನೋವನ್ನು, ತಲೆಗೆ ನೋವಾದ್ದನ್ನು ಹೊಡೆದು ಹೋಗದೆ ಹೇಗೆ? ನಮಗೆ ಬೇಕಾದವರ ತಂದೆ ತಾಯಿಗಳೇ ಇಲ್ಲ ಆದರೂ ಏನು ಮಾಡುವ? ಯಾವ ರೀತಿಯಿಂದ ನಾವು ಬುದ್ಧಿಯಿಂದ ಆ ದುಃಖವನ್ನು ಅಪಸರಣ ಮಾಡಲಿಕ್ಕೆ ಆಗ್ತದೆ? ಭೀಷ್ಮರು ಹೇಳ್ತಾರೆ, ಮೊದಲು ದುಃಖ ಆಗ್ತದೆ ಅಂತ ಗೊತ್ತಾಯ್ತಲ್ಲ, ಹೌದು. ಅಹೋ ದುಃಖಮಿತಿ ಧ್ಯಾಯನ್ ಶೋಕಸ್ಯ ಅಪಚಿತಿಂ ಚರೇತ್. ಆ ದುಃಖ ಆಗದಂತೆ ಮಾಡಿಕೊಳ್ಳಬೇಕು, ಹೋಗುವಂತೆ ಮಾಡಬೇಕು. ದುಃಖ ಬಂದಾಯ್ತು, ಓ ಅಂತ ಅತ್ತ ಗೋಳೋ ಅಂತ ಹೇಳಿ ಪರಿತಪಿಸಿದ, ಏನಾದ್ರೂ ಆಯ್ತಾ ಬದಲಾವಣೆ ಕೂಗಿದ್ರಿಂದ? ಅಷ್ಟೇ, ಏನಾಗಲಿಲ್ಲ. ಆದ್ದರಿಂದ ಮೊದಲು ದುಃಖಕ್ಕೆ ಮೂಲ ಮಚ್ಚಬೇಕು, ದುಃಖವನ್ನು ಮೊದಲು ನಿರ್ಮೂಲನೆ ಮಾಡಲಿಕ್ಕೆ ನೋಡಬೇಕು. ಹೇಳ್ತಾರೆ, ನಿನಗೊಂದು ಕತೆ ಹೇಳ್ತೇನೆ ಅಂತ ಹೇಳಿದರು. ಹಿಂದೆ ನಡೆದ ಘಟನೆಯ ಬಗ್ಗೆ ಭೀಷ್ಮರು ಒಂದು ಮಾತು ಹೇಳ್ತಾರೆ. ಒಬ್ಬ ಸತ್ತವ, ಅವನ ವಿಷಯದಲ್ಲಿ ನೋವುಂಡುವವ, ಯಥಾ ಸೇನಜಿತಂ ವಿಪ್ರಹ ಕಶ್ಚಿದೇತ್ಯ ಅಬ್ರವೀತ್. ಸುಹರತ್ ಒಬ್ಬ ಗೆಳೆಯ ರಾಜನಿಗಿದ್ದ, ಸೇನಜಿತ್ ಅಂದ್ರೆ ರಾಜ, ಎಲ್ಲ ಸೇನೆಯನ್ನು ಗೆದ್ದವ ಅಂತ ಅರ್ಥ ಮಾಡುವ, ಇರಲಿ, ಪ್ರತಾಪಶಾಲಿ ಇರುವ ಅಂತ ಒಬ್ಬ ರಾಜನಿಗೆ ಒಬ್ಬ ಬ್ರಾಹ್ಮಣ ಫ್ರೆಂಡ್ ಇದ್ದ. ಅವ ಬಂದು ಹೇಳ್ತಾನೆ, ಸೇನಚಿತ್ತನಿಗೆ ಮಗ ಸತ್ತಿದ್ದ, ಆದ್ದರಿಂದ ಅಳು ತುಂಬಿತ್ತು ಅವನಿಗೆ. ಹಾಗಾಗಿ ಇವನು ಅರಮನೆಗೆ ಬಂದು ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾನೆ ಒಬ್ಬ ಬ್ರಾಹ್ಮಣ ಸೇನಜಿತ ರಾಜನಿಗೆ. ಕೇಳಿದ್ದಾನೆ, ಕಿನ್ನು ಮುಹ್ಯಸಿ, ನಿಂದ ಎಂಥದ್ದು ತಲೆಬಿಸಿ, ಮೂಢಸ್ತ್ವಂ, ನೀನು ದಡ್ಡ, ಶೋಚ್ಯ ಕಿಮನು ಶೋಚಸಿ, ನಿನಗೇ ಯಾರಾದ್ರೂ ಅಳಬೇಕು, ನೀನು ಇನ್ನೊಬ್ರು ಹೇಳುದಾ? ನೀನೇ ಶೋಚನೀಯ ಪರಿಸ್ಥಿತಿಯಲ್ಲಿದ್ದಿ, ಯಾವಾಗೇನು ಗೊತ್ತಿಲ್ಲ ನಿನಗೆ, ಸತ್ತವನ ಮೇಲೆ ನಿನಗೆ ಆಸೆಯ ಕೂಗುದ? ಯದಾ ತ್ವಾಮಪಿ ಶೋಚಂತಹ ಶೋಚ್ಯ ಯಾಸ್ಯಂತಿ ತೇ ಗತಿ.
ಈಗ ನೀನು ಹೋದರೂ ಅಳೋರಿದ್ದಾರೆ, ನೀನು ಹೇಳಬಹುದು ನನ್ನ ಹಾಗೆ ಈಗಿದ್ದ ಹಾಗೆ ಅಂತ. ಸರಿ, ಒಪ್ತೇನೆ ಅಂತಾನೆ ಅವ. ಹಾ, ನೀನು ಹೋದಾಗಲೂ ಅಳುವವರಿದ್ದಾರಲ್ಲ, ಆ ಅಳುವವರು ಬೊಬ್ಬೆ ಹೊಡಿಕೊಂಡವರು ಅವರು ಹೋಗ್ತಾರೆ ಅಂತ ಗೊತ್ತಲ್ಲ ನಿನಗೆ. ನಿನಗಾಗಿ ಅತ್ತವರು ಇಲ್ಲಿ ಸುದ್ದಿಯಲ್ಲಿ ಬರುವುದಿಲ್ಲ, ಅವರು ಹೋಗಿಬಿಡ್ತಾರೆ. ಎಂತ ಮಾಡುವ ಈಗ? ಸರ್ವೇ ತತ್ರ ಗಮಿಷ್ಯಾವ ಯದೇ ಯತ ಏವ ಆಗತಾ ವಯಂ. ನಾವು ಎಲ್ಲಿಂದ ಬಂದಿದ್ದೇವೆಯೋ ಅಲ್ಲಿ ಎಲ್ಲರೂ ಹೋಗುವವಾರೆ, ಹಿಂದಲ್ಲ ಮುಂದೆ, ಆಗಲ್ಲ ಈಗ, ಹಿಂದಲ್ಲ ನಾಳೆ ಅಂತ. ಹೀಗೆ ಪ್ರತಿಯೊಬ್ಬರು ಸಹ ಬಂದೆಡೆಗೆ ಹೋಗಲಿಕ್ಕೆ ಉಂಟು. ಸೇನಜಿತ್ ಕೇಳ್ತಾನೆ, ಎಲ್ಲ ಮಾರಾಯ ನಿನಗೆ ಯಾಕೆ ಅಂತ ಗಟ್ಟಿತನ ಮಾರಾಯ? ಕಾ ಬುದ್ಧಿ ಕಿಂತಪೋ ವಿಪ್ರ, ನಿನಗೆ ಎಂಥ ತಪಸ್ಸು ಇದು, ಇಷ್ಟು ಪರ್ಫೆಕ್ಟ್ನೆಸ್ ಬರಲಿಕ್ಕೆ, ಧೈರ್ಯ ಬರಲಿಕ್ಕೆ, ಹಾಗಿರಲಿಕ್ಕೆ ನಿನ್ನೆಂಥ ತಪಸ್ಸು? ಸಮಾಧಿ ತಪೋಧನ, ನೀನು ಎಂಥ ಸಮಾಧಿಯಲ್ಲಿ ಸಮಾಧಾನದಲ್ಲಿ ಇರ್ತಿ, ಯಾವ ರೀತಿಯಲ್ಲಿ ನಿನ್ನ ಬುದ್ಧಿ ನೆಟ್ಟಗಿರುತ್ತದೆ, ಎಂಥದಕ್ಕೆ ಅದು ಹೇಳು ಮಾರಾಯ. ಕಿಂಜ್ಞಾನಂ ಕಿಂ ಶ್ರುತಂ ಮಾತೆ, ಎಂಥದು ಜ್ಞಾನ ನಿನ್ನದು? ಅಲ್ಲ, ಎಂಥದ್ದು ಕೇಳಿಕೊಂಡಿದ್ಯಾ? ಶ್ರವಣದ ಫಲವ, ಭಯಂಕರ ಒಂದಿಷ್ಟು ಪ್ರವಚನಗಳನ್ನೆಲ್ಲ ಕೇಳಿ ಎಲ್ಲ ಹೊತ್ತೈಗಳನ್ನೆಲ್ಲ ಎಲ್ಲಿ ಏನು ಅಂತ ತಿಳಿದುಕೊಂಡಾಗೆ ಅಂಥದ್ದ ಕಥೆ ನಿನ್ನದು ವಿನಿ ಎಂತ ಕೇಳಿದ್ಯಾ? ಹಾ, ಯತ್ಪ್ರಾಪ್ಯ ನ ವಿಷೀದಸಿ, ನಿನಗೆಂತಾದರೂ ಬೇಸರ ಇಲ್ಲ, ಅಳು ಬರುವುದಿಲ್ಲ, ಕುಗ್ತಾ ಇಲ್ಲ ನೀನು, ಆದ್ರಿಂದ ಇದರ ಗುಟ್ಟೇನು ಅಂತ ಕೇಳ್ತಾನೆ. ಹಾಗೆ ಬ್ರಾಹ್ಮಣ ಹೇಳ್ತಾನೆ ಸೇನಜಿತ್ ರಾಜನಿಗೆ, ಅವನು ಕಷ್ಟದಲ್ಲಿದ್ದಾನೆ, ಕೊರಗ್ತಾ ಇದ್ದಾನೆ, ನಿಂದೆಂಥದಂತಹ ಫ್ರೀನೆಸ್ ಅಂತ ಕೇಳಿದ್ದ. ಅದಕ್ಕೆ ಉತ್ತರ ಹೇಳ್ತಾನೆ, ಹೃಷ್ಯಂತಂ ಅವಸೀದಂತಂ ಸುಖ ದುಃಖ ಮುಖ್ಯವಾಗಿ ವಿಪರ್ಯಯೇ ಆತ್ಮಾನಮನುಶೋಚಾಮಿ ಯೋ ಮಮೈಷ ಹೃದಯ ಸ್ಥಿತಃ. ನಾನು ಸುಖ ಆಗಲಿ ದುಃಖ ಆಗಲಿ ಅದಕ್ಕೆ ಬೇಕಾಗಿರುವಂತೆ ಸುಖಕ್ಕೋಸ್ಕರ ನಾನು ನಲಿವು, ದುಃಖಕ್ಕೋಸ್ಕರ ನಾವು ಅಳುವುದು. ನನ್ನ ನಲಿವು ಅಳುವಾಗಲಿ ಈ ಸುಖ ದುಃಖ ಆಗಲಿ ಇದನ್ನೆಲ್ಲ ಬಂದಾಗ ನಾನು ನನ್ನ ಬಗ್ಗೆ ಯೋಚನೆ ಮಾಡ್ತೇನೆ, ಅದರ ಪರಿಸ್ಥಿತಿ ನೋಡ್ತೇನೆ. ಸುಖ ದುಃಖ ಆದಾಗ ಆತ್ಮ ಹೇಗೆ, ಆತ್ಮ ಅಂದರೆ ಮನಸ್ಸು ಹೌದು, ಮಧ್ಯದೇಹ ಹೌದು, ಜೀವನ ಹೌದು, ಹೇಗೆ ಬಡ್ಕೊಳ್ಳುತ್ತಾನೆ, ಸ್ಪಂದಿಸ್ತಾನೆ, ತೊಂದರೆಗೊಳಗಾಗ್ತಾನೆ, ಒಂದು ಸರ್ತಿ ಗಂಭೀರನಾಗ್ತಾನೆ, ಇದೆಲ್ಲ ನಾನು ನೋಡಿಕೊಂಡೆ. ಆದರೆ ಇದನ್ನು ನೋಡಿಯೇ ನಾನು ಎಲ್ಲವನ್ನು ಬಿಡಲಿಕ್ಕೆ ಶುರು ಮಾಡಿದೆ. ಪಶ್ಯ ಭೂತಾನಿ ದುಃಖೇನ ವ್ಯತಿಶಕ್ತಾನಿ ಸರ್ವಶ, ಇಡೀ ಪ್ರಪಂಚವೇ ದುಃಖದಲ್ಲಿ ತುಂಬಿದೆ. ನೋಡೊಮ್ಮೆ, ಎಲ್ಲಿ ದುಃಖ ಇಲ್ಲ?
ಉತ್ತಮಾಧಮ ಮಧ್ಯಾನಿ ತೇಷು ತೇಷು ಕರ್ಮಸು. ಎಲ್ಲರೂ ಅವರವರ ಪಾಡಿಗೆ ಕೆಲಸದಲ್ಲಿ ತೊಡಗಿದ್ದಾರೆ. ಕೆಲವರದ್ದು ದೊಡ್ಡ ಕೆಲಸ, ಕೆಲವರದ್ದು ಸಣ್ಣ ಕೆಲಸ, ಕೆಲವರದ್ದು ನಡುವೆ ಕೆಲಸ. ಎಲ್ಲರೂ ಒಂದಲ್ಲ ಒಂದು ಬಗೆಯ ಮೇಲಿನ ಕೆಳಗಿನ ನಡುವೆಯ ಹಂತದ ಉತ್ತಮ ಕೆಲಸ ಮಾಡುವುದಿಲ್ಲ, ದೊಡ್ಡ ಕೆಲಸ ಮಾಡುವುದಿಲ್ಲ, ಎಲ್ಲ ಮಿಕ್ಸ್ ಕೆಲಸವೇ ಎಲ್ಲ ಮಾಡುವುದು. ಹಾಗಾಗಿ ಬಿಟ್ಟಿದೆ. ಅದು ಅವರವರು ಅವರವರ ಕರ್ಮಗಳಲ್ಲಿ ತೊಡಗಾಡಿದ್ದು ನೋಡಿದರೆ ಇಡೀ ಪ್ರಪಂಚ ಹೇಗುಂಟು ನೋಡೊಮ್ಮೆ ಅಂತ. ಆತ್ಮಾಪಿ ಚಾಯಂ ನಮಮ ಸರ್ವಾವಾ ಪೃಥ್ವಿ ಮಮ. ಇಲ್ಲಿ ಜೀವನು ನನ್ನದಲ್ಲ, ನನ್ನದಲ್ಲ ನಾನ. ಜೀವನ ಬಗ್ಗೆ ಇವನಿಗೆ ಜೀವನು ನನ್ನದಲ್ಲ ಅಂದ. ನಾನೊಂದು ರಿಫ್ಲೆಕ್ಷನ್, ಅದು ನನ್ನ ಕಥೆಯನ್ನು. ದೇಹ ಅಂದು ನನ್ನದೇ ಅಲ್ಲ, ನಾನು ತಯಾರು ಮಾಡಲಿಲ್ಲ, ನನ್ನ ಹಾಗೆ ಇಲ್ಲ ಅದು. ಅದನ್ನು ನನ್ನ ಕಥೆ ಏನಾಗ್ತದೆ? ಅಲ್ಲ, ಎಲ್ಲವೂ ನಿನ್ನದೇ ಜಗತ್ತು, ಹೌದು, ಎಲ್ಲವೂ ನನ್ನದೇ, ಸರ್ವಾವ ಪೃಥ್ವಿ, ಇದು ನಾನಲ್ಲ ಹುಟ್ಟಿದ್ದಿಲ್ಲಿ ಈ ನೆಲದಲ್ಲಿ, ಅದು ಇದೆಲ್ಲ ನನ್ನ ನೆಲ, ಆಯ್ತಾ? ನನ್ನ ನೆಲ ಇದೆಲ್ಲ ಹೌದಲ್ಲ, ಹೌದು. ಮತ್ತೆ ನೀನು ಹುಟ್ಟಲಿಲ್ಲ, ಹುಟ್ಟಿದ್ದೇನೆ. ಮತ್ತೆ ನಿನ್ನ ನೆಲ ಹೌದು, ಹಾಗಾದ್ರೆ ನಿನ್ನದೇ ಎಲ್ಲ ಹುಲ್ಲು, ಹೌದು. ಅಯ್ಯ, ನನ್ನದು ಎಲ್ಲ ಹೇಗೋ ನಿನ್ನದು ಎಲ್ಲವೂ ಹಾಗೆ. ಯಥಾಮಮ ತಥಾನ್ಯೇಷ. ಈ ನೆಲ ಎಲ್ಲರದ್ದು ಹೌದು, ಎಲ್ಲವೂ ನನ್ನದು ಹೌದು. ಇತಿ ಮತ್ವ ನಮೇ ವ್ಯಥ. ಆದ್ರಿಂದ ಇದು ಹೋದು ನಾನು ಅಳುವುದಿಲ್ಲ, ನನ್ನದಲ್ಲ ಹೋದದ್ದು. ಇದೇನು ಬಹಳ ಸುಲಭ ಅಂದ. ಎಲ್ಲವೂ ನನ್ನದೇ, ಹಾಗೆ ಎಲ್ಲರದ್ದು ಎಲ್ಲವೇ. ನನ್ನದು ಹೇಗೆ ಎಲ್ಲ ಆಗ್ತದೋ ಅದೇ ಕಾರಣದಿಂದ ಎಲ್ಲರಿದ್ದು ಎಲ್ಲ ಆಗ್ತದೆ. ಇದು ಇನ್ನೊಬ್ಬನದ್ದು ಇದೆಲ್ಲ ಆಗ್ತದೆ. ಆದ್ದರಿಂದ ಯಾರು ಯಾರಿಗೆ ಅರಳಿಕ್ಕೀಗ, ಯಾರು ಯಾರಿಗೆ ಕೊಡುವುದು, ಯಾರು ಯಾರದ್ದು ಕಳೆದು ಹೋದದ್ದು, ಏನು ಕತೆ ಅರ್ಥ ಆಗುತ್ತೆ. ಆದರೆ ನನಗೆ ಇದನ್ನು ಯೋಚನೆ ಮಾಡುವಾಗ ನನ್ನದು ಯಾವುದಲ್ಲ ಅಂತ ಅರ್ಥ ಆಗ್ತದೆ. ಏತಾಂ ಬುದ್ಧಿ ಅಹಂ ಪ್ರೇತ್ಯ ನ ಪ್ರಹರ್ಷಿಯೇ ನ ಚವ್ಯತೆ. ಆದ್ದರಿಂದಲೇ ನನಗೆ ಇದರ ಬುದ್ಧಿ ಗಟ್ಟಿತನದಿಂದ ನನಗೆ ಎಂತ ಅಳ್ಳಿಕ್ಕೂ ಬರೋದಿಲ್ಲ, ಯಾವ ಸಂದರ್ಭದಲ್ಲಿ ನಗಲಿಕ್ಕೂ ಬರೋದಿಲ್ಲ. ಇದು ನಗು ಅಳು ಎನ್ನುವುದು ಒಂದು ವ್ಯವಸ್ಥಿತವಾಗಿ ಬರುವುದಿಲ್ಲ ಮನುಷ್ಯನಿಗೆ. ಯಥಾ ಕಾಷ್ಟಂತ ಕಾಷ್ಟಂಚ ಸಮೇಯಾತಾಂ ಮಹೋದದೌ ಸಮೇತ್ಯ ಚ ವ್ಯಪೇಯಾತಾಂ ತದ್ವದ್ಭೂತ ಸಮಾಗಮ. ಲೋಕದಲ್ಲಿ ಒಟ್ಟಾಗುವುದಂದ್ರೇನು? ಒಂದು ದೊಡ್ಡ ನೀರಿನ ಪ್ರವಾಹದಲ್ಲಿ ಎರಡು ದಿಮ್ಮಿ ಕೊಚ್ಚಿಕೊಂಡು ಹೋಗ್ತಾ ಉಂಟು, ಹತ್ತಿರ ಹತ್ತಿರ ತಾಗಿಕೊಂಡು ಮಾತಾಡಿಕೊಂಡಂತೆ. ಅದೇ ಮುಂದೋಗುವಾಗ ಎಲ್ಲಿ ಬಹಳ ದೊಡ್ಡದಾದ ಸುಳಿವೋ ಅಲ್ಲೆಯೋ ನೂಕಾಟವೋ ನೀರಿನ ಸಾಂದ್ರತೆ ಹೆಚ್ಚಾಗ್ತದೆ. ಅಲ್ಲಿ ಎಲ್ಲಿಯೋ ಹೋಯ್ತು ಒಂದು ಕಟ್ಟಿಗೆ, ಇನ್ನೊಂದು ರಾಡ್ ಕಟ್ಟಿಗೆ ತುಂಡು ಎಲ್ಲಿಯೋ ಹೋಯ್ತು. ಎಲ್ಲಿ ಹೋಯ್ತು ಈಗ? ಯಥಾ ಕಾಷ್ಟಂಚ ಕಾಷ್ಟಂಚ ಸಮಯಾತಾಂ ಮಹೋದದು. ದೊಡ್ಡ ನೀರಿನ ರಾಶಿಯಲ್ಲಿ ಎರಡು ಕಟ್ಟಿಗೆಗಳು ಒಟ್ಟಾಗ್ತವೆ, ಅಲ್ಲಿಂದ ಬಿಟ್ಟದ್ದು ಇಲ್ಲಿಂದ ಬಂದದ್ದು ಆಗಿಂದ ಇದು ಒಟ್ಟಾದದ್ದು ಎಷ್ಟು ಸತ್ಯವೋ ಅಷ್ಟೇ ಸಮೇತ ವ್ಯಪೇಯಾತ. ಎಲ್ಲಿ ಒಂದು ಕಡೆಯಲ್ಲಿ ನೀರಿನ ಪ್ರೆಷರಿಗೆ ಅದು ಬೇರೆ ಆಗ್ತದೆ.
ಹಾಗೆ ತತ್ವದ್ಭೂತ ಸಮಾನ ಇಲ್ಲಿ ಎಲ್ಲರೂ ಸೇರುವುದಾಗೆ. ಕೆಲವರಿಗೆ ಕೆಂಪು ಸಿಗ್ತದೆ, ಕೆಲವರಿಗೆ ಹಳದಿ ಸಿಗ್ತದೆ, ಕಪ್ಪು ಸಿಗ್ತದೆ, ಹಸಿರು ಸಿಗ್ತದೆ, ಕೆಲವರಿಗೆ ಬಿಳಿ ಮಾತ್ರ ಸಿಗ್ತದೆ. ಹಾಗೆ ಇಲ್ಲಿ ಸಿಗುವುದು ಒಂದೊಮ್ಮೆ, ಅಳಿಯುವುದು ಒಂದೊಮ್ಮೆ, ಬಿಟ್ಟು ಹೋಗ್ತಾರೆ, ಅವರು ಬಿಟ್ಟು ಹೋಗ್ತಾರೆ, ಇವರು ಇಲ್ಲ ಆಗ್ತಾರೆ. ಹಾಗಾಗಿ ಎಲ್ಲ ಒಟ್ಟು ಸೇರುವುದು ಸೇರ್ತಾರೆ, ಎಲ್ಲ ಬಿಟ್ಟು ಹೋಗುವುದು ಹೋಗ್ತಾರೆ. ಈ ಕಟ್ಟಿಗೆ ಕೊರಡಿನಂತೆ ನೀರಿನ ರಾಶಿಯಲ್ಲಿ ಒಟ್ಟಾಗುವುದು ಹೋಗುವುದು. ಏವಂ ಪುತ್ರಾಶ್ಚ ಒಂದು ದೃಷ್ಟಿಯಿಂದ, ಪೌತ್ರಾಶ್ಚ ಜ್ಞಾನಿನಃ, ಅದರ ಒಟ್ಟಿಗೆ ಬಾಂಧವಾಸ್ತತ, ಎಲ್ಲ ಮಕ್ಕಳು ಸೇರಿದ್ದು ಹೀಗೆ, ಮೊಮ್ಮಕ್ಕಳು ಸೇರಿದ್ದು ಇದೇ ರೀತಿ, ಹತ್ತಿರದವರು ತಂದೆ ತಾಯಿಗಳ ತಂಗಿ ಅಂದಿರ ಇತ್ಯಾದಿಗಳು ಸಹ, ಬಾಂಧವರು ಸಹ ಅದೇ ರೀತಿ, ಜ್ಞಾತಿಗಳು ಹೀಗೆ ಎಲ್ಲ ಒಟ್ಟಾಗ್ತಾರೆ, ಎಲ್ಲ ಹೋಗ್ತಾರೆ. ತೇಷು ಸ್ನೇಹ ನ ಕರ್ತವ್ಯ ವಿಷ ವಿಪ್ರಯೋಗ ಧ್ರುವೋಹಿತೈ. ಇಂಥವರೊಟ್ಟಿಗೆ ಸೇರುವುದು ಬಹಳ ಡೇಂಜರ್, ಬಿಟ್ಟು ಹೋಗುವುದು ಚಂದ, ದೂರ ಉಳಿದಷ್ಟು ಲಾಭ ಅಂತ. ಯಾಕೆ? ಪ್ರೀತಿ ವಿಶ್ವಾಸ ಹರಡುವುದಿಲ್ಲ, ಬಹಳ ಕಾಲದ ಗಂಟು ನಂಟು ಅಲ್ಲಿಲ್ಲ. ಹಾಗಾಗಿ ಹೇಳ್ತಾರೆ, ಆದಷ್ಟು ಹೊರಗೋಗುವುದೇ ಮುಖ್ಯ, ಬೇರೆ ಇರುವುದು ಚಂದ, ಹೆಚ್ಚಾಗಿರುವುದು ಲಾಭ ಅದರಲ್ಲಿ ಅಂತ. ಅದರ್ಶನಾದಾಪದಿತಃ ಪುನಶ್ಚ ಅದರ್ಶರಂಗತಃ. ನಾವು ಬಂದದ್ದು ಎಲ್ಲಿಂದ ಎನ್ನುವುದಕ್ಕೆ ಮತ್ತೆ ಹೇಳ್ತಾನೆ, ಗೊತ್ತಿಲ್ಲ, ಹೋಗುವುದು ಎಲ್ಲಿಗೆ ಗೊತ್ತಿಲ್ಲ, ಮತ್ತೆ ಇರುವಾಗ ಗೊತ್ತುಂಟು ಹೇಳಿ ಬಡಿದಾಡುದು ಯಾಕೆ? ಅದು ಸತ್ಯ. ಹಿಂದೆ ಮುಂದಕ್ಕೆ ಸಂಬಂಧಪಟ್ಟಂತೆ ನಾವು ಇರ್ತಾ ಇಲ್ಲ, ಹೇಳ್ತಾ ಇಲ್ಲ. ಆದ್ರಿಂದ ಆ ಅಂದರೆ ಇರುವುದು ಅಂತ ಅರ್ಥ, ಅಪರ ಸಿದ್ಧ ಅಂತ ಅರ್ಥ, ಎಲ್ಲ ಅಲ್ಲ ಆದವನಿದ್ದಾನೆ ಅಂತ ಅರ್ಥ. ಹೀಗಾಗಿ ಭಗವಂತನನ್ನು ಕೇಳಿಕೊಂಡು ಚಿಂತನೆ ಮಾಡಿಕೊಂಡು ಬದುಕಬೇಕು. ಈಗ ಅರ್ಥ ಮಾಡಿಕೊಂಡು ಮುಂದೆ ಹೋಗ್ಲಿ ಇರುವಂಥದ್ದು ಅಂತ ಭಗವಂತನಿಂದ ನಾವು ಬಂದಿದ್ದೇವೆ. ಅದರ್ಶನಾದಾಪದಿತ ಪುನಶ್ಚಾದರ್ಶನಗತ ನತ್ವಾಸು ವೇದ ನತ್ವಂತಂ, ನೀನು ಅವನು ತಿಳ್ಕೊಂಡಿದ್ದೀಯಾ? ಇಲ್ಲ. ಅವನು ನಿನ್ಗೆ ಗೊತ್ತಾ? ಇಲ್ಲ. ಮತ್ತೆಂಥದ್ದು? ನ ತ್ವಾ ಅಸೌ ವೇದ, ನಿನ್ನನ್ನು ಅವನು ತಿಳ್ಕೊಂಡಿಲ್ಲ ಸತ್ತವನು. ನತ್ವಂ ತಂ, ಸತ್ತವನ ನೀನು ತಿಳ್ಕೊಂಡಿಲ್ಲ. ಕಸ್ಮಾತ್, ಹಾಗಾಗಿ ತ್ವಮನುಶೋಚಸಿ, ಅವನನ್ನು ನೀನು ಕುರಿತು ನೀನು ಯಾಕೆ ಅಳುವುದು? ಅವನಿಗೆ ಅಳುತ್ತಾ ಇದ್ದಾನ? ಇಲ್ಲ. ಆದ್ದರಿಂದ ಅಳುವುದರಲ್ಲಿ ದುಃಖ ಪಡುವುದರಲ್ಲಿ ಏನು ಅರ್ಥ ಇಲ್ಲ. ಸುಖಾಂತ ಪ್ರಭವೋ ದುಃಖಂ, ದುಃಖಾಂತ ಪ್ರಭವ ಸುಖಂ. ನೋಡಿ, ಸುಖಾಂತ ಪ್ರಭವ ದುಃಖಂ, ಸುಖ ಕೊನೆಯಾಗುವುದೇ ಒಂದು ದುಃಖ, ಸುಖದ ಕೊನೆ ದುಃಖ ಅಂದರೆ, ಮತ್ತೆ ದುಃಖದ ಕೊನೆ ಸುಖ ಅಂದರೆ ಇನ್ನಿಷ್ಟು. ದುಃಖ ಮುಗಿಯಿತಾ ನೆಕ್ಸ್ಟ್ ಚೇಂಜ್ ಅಂತದ್ದು ಸುಖವೇ ಆಗಬೇಕಲ್ಲ, ಸುಖ ಬಂತ ನೆಕ್ಸ್ಟ್ ಏನು ದುಃಖ ರೆಡಿ ಆಗಬೇಕಲ್ಲ. ಆದ್ದರಿಂದ ಇದನ್ನು ಉಲ್ಲೇಖ ಮಾಡಿದವ ಒಂದು ದೃಷ್ಟಿಯಿಂದ. ಮತ್ತು ಹೇಳ್ತಾನೆ, ಸುಖ ಸಂಜಾಯತೆ ದುಃಖಂ, ದುಃಖ ಸಂಜಾಯತೆ ಸುಖಂ, ಇದು ಒಂದು ಹೌದು.
ಸುಖದಿಂದಲೇ ದುಃಖ ಬರುವುದು, ದುಃಖದಿಂದಲೇ ಸುಖ ಬರುವುದು. ಮುಗಿದ ನಂತರ ಇಟ್ಟುಕೊಳ್ಳಿ, ಆದ ನಂತರ ಯೋಚನೆ ಮಾಡಿ. ಆದ್ದರಿಂದ ಒಂದಕ್ಕೊಂದು ಪೂರಕವಾಗಿ ಒಂದರ ನಂತರ ಒಂದು ಬೆನ್ನು ಹಿಡಿದು ಬರ್ತದೆ. ಸುಖಸ್ಯ ಅನಂತರ ದುಃಖ, ದುಃಖಸ್ಯ ಅನಂತರ ಸುಖ, ನೆಕ್ಸ್ಟ್ ಚೇಂಜ್ ಅಂತ ಅನ್ನೋ ಲೆಕ್ಕದಲ್ಲಿ ಇದು ಚಕ್ರದ ಹಾಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಸುಖ ದುಃಖ ಚಿತ್ರ ಮಾಡಿದ ಹಾಗೆ ಅದು ಕೆಳಗೆ ಬಂದಾಗ ಇದು ಮೇಲೆ ಹೋಗ್ತದೆ, ಮೇಲೆ ಬಂದಾಗ ಕೆಳಗೆ ಹೋಗಲೇಬೇಕಲ್ಲ. ಅಂದ ದುಃಖ ಮತ್ತು ಸುಖಗಳು ಸುಖ ದುಃಖೇ ಮನುಷ್ಯಾಣಂ ಚಕ್ರವತ್ ಪರಿವರ್ತತೆ. ಅದನ್ನು ಅಲಾತು ಚಕ್ರ ಅಂತ ಕರೀತಾರೆ. ಒಂದು ದೃಷ್ಟಿಯಿಂದ ಬೆಂಕಿನ ಉಂಡೆ ತಿರುಗಿಸಿದ ಹಾಗೆ ಸುಖ ದುಃಖಗಳು ಮೇಲೆ ಕೆಳಗೆ ಹೋಗ್ತಾನೆ ಇರ್ತವೆ. ನನಿತ್ಯಂ ಲಭತೆ ದುಃಖಂ ನನಿತ್ಯಂ ಲಭತೆ ಸುಖಂ. 24 hours 7 days ಸುಖವೇ ದುಃಖವೇ ಎನ್ನುವುದಿಲ್ಲ. ಕ್ಯಾಟ್ರಿಂಗಲ್ಲಿಯೂ ಇಲ್ಲ ಹೀಗೆ ಫುಲ್ ಡೇ ಅಂತ ಸರ್ವಿಸ್. ಅದರಿಂದ ನನಿತ್ಯಂ ಲಭತೆ ದುಃಖಂ, ಇಡೀ ದಿನ ಇಡೀ ತಿಂಗಳು ಇಡೀ ವರ್ಷ ದುಃಖವೇ ಅಂತ ಇಲ್ಲ. ನ ಸುಖಂ ವಿದ್ಯತೆ, ಹಾಗೆ ನನಿತ್ಯಂ ಲಭತೆ ದುಃಖಂ ನನಿತ್ಯಂ ಲಭತೆ ಸುಖಂ, ಸುಖವೂ ಹಾಗೆ ಪರ್ಮನೆಂಟ್ ಆಗಿ ಸಿಗುವಂಥದ್ದು ಅಲ್ಲ. ವಿಷಯ ಹಾಗೆ ಇರುತ್ತೆ. ಶರೀರಮೇವ ಆಯತನಂ ಸುಖಸ್ಯ ದುಃಖಸ್ಯ ಚಾಸ್ಯ ಆಯತನಂ ಶರೀರ. ನಮಗೆ ಸುಖ ದುಃಖಗಳ ಅನುಭವ ಎಲ್ಲಿ ಬರ್ತದೆ? ಈ ದೇಹದಲ್ಲಿಯೇ ಬರ್ತದೆ. ಇಡೀ ದೇಹ, ಈಗ ಕಾಣುವಂಥ ದೇಹ, ಸ್ಥೂಲ ದೇಹವೇ ಸುಖ ದುಃಖಗಳಿಗೆ ಮನೆ, ಗೂಡು, ಅನುಭವಿಸಲಿರತಕ್ಕಂಥ ಒಂದು ಯಂತ್ರ ಇದ್ದಾಗೆ. ಅದು ಬದಲಾಗ್ತಾ ಇರ್ತದೆ, ಒಂದರ ನಂತರ ಒಂದು, ಎರಡೊಟ್ಟು ಹೋಗುವ ಕ್ರಮವೇ ಇಲ್ಲ. ಎರಡು ಬರ್ತದೆ, ಎರಡೊಟ್ಟು ಹೋಗುವುದಿಲ್ಲ. ಹಾಗಾಗಿ ಸುಖದ ನಂತರದಲ್ಲಿ ದುಃಖ, ದುಃಖದ ನಂತರ ಸುಖ ಎನ್ನುವ ವಿಶಿಷ್ಟವಾಗಿ. ಮತ್ತು ಯದ್ಯತ್ ಶರೀರೇಣ ಕರೋತಿ ಕರ್ಮ ತೇನೈವ ದೇಹಿ ಸಮುಪಾಶ್ನತೆ ತತ್. ಶರೀರದಲ್ಲಿ ಮಾಡಿದ ತಪ್ಪೇನುಂಟು ಅದು ಅಲ್ಲಿಯೇ ತಿನ್ಲಿಕ್ಕಿರುತ್ತೆ. ಒಂದು ಪ್ರಾಣಿಯನ್ನು ಶರೀರದಿಂದ ಹಿಡಿದು ಬಡಿದ, ಇವನು ಅದೇ ಶರೀರದಲ್ಲಿ ಗಾಸಿಕೊಂಡೇ ಮುಂದೆ ಹೋಗ್ತಾನೆ. ಅದು ಕರ್ಮ ಸಿದ್ಧಾಂತದ ಕ್ರಮ. ಯಾರು ಈ ರೀತಿಯಾದಂತಹ ಶರೀರದಲ್ಲಿ ಯದ್ಯತ್ ಕರೋತೀಹ ಯದ್ಯತ್ ಶರೀರೇಣ ಕರೋತಿ ಕರ್ಮ ತೇನೈವ ದೇಹಿ, ಶರೀರದಲ್ಲಿ ಮಾಡಿದ ಕೆಲಸದಿಂದಲೇ ಜೀವನಿಗೆ ಲಾಭ ನಷ್ಟ, ಊಟ ಉಪಚಾರ ಗೌರವ ಮತ್ತೊಂದು ಎಲ್ಲ, ಇಲ್ಲ ಅಂದರೆ ಇಲ್ಲ. ಆದ್ದರಿಂದ ಶರೀರದಲ್ಲಿ ಏನು ಮಾಡ್ತಾನೆ ಅದನ್ನೇ ದೇಹಿ ಅನುಭವಿಸ್ತಾನೆ. ಶರೀರ ಮಾಧ್ಯಂಕಲು ಧರ್ಮ ಸಾಧನ, ಒಳ್ಳೇದು ಮಾಡಿದ ಒಳ್ಳೇದಾಗ್ತದೆ, ಕೆಟ್ಟದ್ದು ಮಾಡಿದ ಕೆಟ್ಟದಾಗ್ತದೆ ಅವನಿಗೆ. ಆದ್ರಿಂದ ಏನಾಯಿತು? ತದ್ ಜೀವಿತಂಚ ಶರೀರಂಚ ತೇನೈವ ಸಹ ಜಾಯತೆ. ಹುಟ್ಟುವಾಗಲೇ ಅವನಿಗೆ ಹುಟ್ಟು ಅಂದರೆ ಅದೇ ಅರ್ಥ, ಪ್ರಾಕೃತವಾಗಿ ಗಟ್ಟಿಮುಟ್ಟಾಗಿ ಕೇಳುವಂತಹ ಹುಟ್ಟವನು ಪಡಿತಾನೆ. ಆಗ ಅವನು ಶಿವನಿಗೆ ಹತ್ತಿರವಾಗಿದ್ದಾನೆ ಒಂದು ದೃಷ್ಟಿಯಿಂದ. ಅವನು ಯಥಾ ಜೀವಿತಂಚ ಶರೀರಂಚ ಹುಟ್ಟುವಾಗ ಹೊತ್ತುಕೊಂಡೇ ಬರ್ತಾನೆ ಸುಖ ದುಃಖಗಳನ್ನೆಲ್ಲ. ಅದರಾಗೆ ಅವನು ಪಡಿತಾನೆ ಸುಖವನ್ನು ದುಃಖವನ್ನು ಸಹ. ಅವನ ಬದುಕು, ಅವನ ವ್ಯವಸ್ಥೆ ಎಲ್ಲವೂ ಹುಟ್ಟುವಾಗಲೇ ಒಟ್ಟು ಬಂದಿದೆ. ಸುಖ ದುಃಖಗಳು ಅದಕ್ಕೆ ಸರಿಯಾಗಿ ದೇಹವನ್ನು ದಂಡಿಸಿಕೊಳ್ಳುವ ರೀತಿ ಮತ್ತೊಂದು, ಮತ್ತೆ ಒಟ್ಟಿಗೆ ಹೋಗ್ತದೆ. ಉಭಯ ಸಹ ವಿವರ್ಧೇತೆ ಉಭಯ ಸಹ ವಿನಶ್ಯತ, ಬೆಳೆಯುವಾಗಲೂ ಒಟ್ಟಿಗೆ ಇರ್ತದೆ, ಹೋಗುವಾಗಲೂ ಒಟ್ಟಿಗೆ ಹೋಗ್ತಾವೆ. ಈ ರೀತಿಯಾಗಿ ಬಹಳ ಚಂದವಾಗಿ ಸುಖ ದುಃಖಗಳ ಸಾಮ್ರಾಜ್ಯದೆಡೆಗೆ ಇದು ಬಹಳ ದೊಡ್ಡ ಮಟ್ಟಿನ ವೇದಾಂತವನ್ನು ಹೇಳುವ ರೀತಿಯಲ್ಲಿ ಅದರ್ಶನಾದಿಹಾಯಾತ ಅನ್ನುವ ಲೈನೆ ನೋಡಿಕೊಂಡಾಗ ಇದನ್ನು ಹಿಂದೆಯೂ ಬಹಳಷ್ಟು ವಿದುರ ತನ್ನ ಚಿಂತನೆಗಳಲ್ಲಿ ಹೇಳಿದ್ದಾನೆ. ಜೀವನ ಆಗಮನ, ಜೀವನ ನಿರ್ಗಮನ ಅಂತ. ಒಟ್ಟಾರೆ ರಾಜನಲ್ಲಿ ಬಂದಿರತಕ್ಕಂತಹ ಸುಖಕ್ಕೆ, ಈಗ ಅಂತೂ ಪ್ರೆಸೆಂಟ್ ಕಾಲದಲ್ಲಿರತಕ್ಕ ದುಃಖಕ್ಕೆ, ವಿಯೋಗದ ದುಃಖಕ್ಕೆ ಮೊದಲಿಸಲಿಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲ ಜೀವನಲ್ಲಿ, ಬರೋದು ಹೋಗೋದು ಗೊತ್ತಾಗೋದಿಲ್ಲ ಅಂತ. ಅತ್ಯಂತ ಅತೀಂದ್ರಿಯವಾದ ಸಂಗತಿಗಳು. ಆದ್ದರಿಂದ ಜನರಿಗೆ ಕೇವಲ ಕೇಳುವುದರಲ್ಲಿ ನಂಬಿಕೆ ಬರುವ ಸಾಧ್ಯತೆ ಇಲ್ಲದ ಸಂಗತಿಗಳು. ಆದ್ದರಿಂದ ಇಲ್ಲಿಂದ ಬಿಡುಗಡೆಗೋಸ್ಕರ ಮಾಡಬೇಕಾದ ಲೆಕ್ಕಾಚಾರದಂತೆ ಹೇಳುವಾಗ ಇಂತಹ ಧರ್ಮಗಳನ್ನು ಅವರು ಎತ್ತಿಕೊಂಡಿದ್ದಾರೆ. ಮುಖ್ಯವಾಗಿ ಪ್ರಧಾನವಾಗಿ ಹೇಳುವಂತೆ ಸುಖ ದುಃಖಗಳ ಈ ಒಂದು ಸಮ್ಮಿಶ್ರವಾದ ಸಂಸಾರದಲ್ಲಿ ನಿರಂತರವಾಗಿ ಎರಡೂ ಸಹ ಉಳಿಯುವುದೇ ಇಲ್ಲ. ಉಭಯ ಸಹ ವಿವರ್ಧೇತೆ ಉಭಯ ಸಹ ವಿನಶ್ಯತಃ ಅಂತ. ಈ ದೇಹ, ಅದಕ್ಕೆ ಅನುಗುಣವಾದಂಥ ಕರ್ಮ, ಬದುಕೇ ಒಂದು ಕರ್ಮ, ಅದರಲ್ಲಿ ಮತ್ತೆ ಒಳ್ಳೆಯದ್ದು ಕೆಟ್ಟದ್ದು ಅನ್ನೋದಕ್ಕೆ ನೆಲೆ, ಅದಕ್ಕೆ ಅನುಗುಣವಾಗಿ ಜೀವನಿಗೆ ಬರತಕ್ಕಂಥ ಅದರ ಊಟ ಅಂದರೆ ಫಲ. ಹೀಗಾಗಿ ಇದನ್ನೆಲ್ಲ ಬಹಳಷ್ಟು ಸಮುಗ್ಧವಾಗಿಟ್ಟುಕೊಂಡು ಇನ್ನಷ್ಟು ವಿಸ್ತಾರವಾದ ಚಿಂತನೆಯನ್ನು ಹೇಳುವ ಮೂಲಕ ಟೋಟಲ್ ಕೇವಲ ಒಂದು ರೀತಿಯ ವೇದಾಂತಿಕವಾದ ಚಿಂತನೆ ಸೇನಜಿತ್ ರಾಜನಿಗೆ ಕೊಡುವಂಥದ್ದು ಬ್ರಾಹ್ಮಣ, ಒಟ್ಟು ವೇದಾಂತದ ಮಯ. ಹಾಗಾಗಿ ಅವನಲ್ಲಿ ವೈರಾಗ್ಯವನ್ನು ಮೂಡಿಸಲೋಸ್ಕರ ಬ್ರಾಹ್ಮಣ ಹೇಳುತ್ತಾ ಇದ್ದಾನೆ. ಈ ವೈರಾಗ್ಯವು ಮೋಕ್ಷಕ್ಕೆ ಕಾರಣ ಅಂತ ಮೊದಲೇ ಪೀಠಿಕೆಯಲ್ಲಿ ಭೀಷ್ಮರು ಉಲ್ಲೇಖ ಮಾಡಿದ್ದಾರೆ. ಈ ರೀತಿಯಾದ ಮೋಕ್ಷ ಧರ್ಮದ ಒಂದು ಪ್ರವೇಶವನ್ನು ನಾವು ಇವತ್ತು ನಡೆಸಿದ್ದೇವೆ. ಮುಂದೆ ಅದರ ವಿಸ್ತಾರವಾದ ಚಿಂತನೆಯನ್ನು ನಾವು ಕೇಳುವ ವಂದನೆಗಳೊಂದಿಗೆ ಶ್ರೀಕೃಷ್ಣ ನಾರಾಯಣ ನಾರಾಯಣ ನಾರಾಯಣ.